Dear customer, ಇದು
ಅಲ್ಲಿ ರೋಡ್ನಾಗ
ಹ್ಞೂ
ಚಳ್ಳಕೆರೆ.
ಸ್ವಲ್ಪ ಕೊರದೈತೆ ಆ ಕಡೆ.
ಚಳ್ಳಕೆರೆಯಿಂದ ಕಲ್ಯಾಣದುರ್ಗ ಅನಂತಪುರ ಹೋಗ್ತಕ್ಕಂಥ ಮೇಯ್ನ್ ರೋಡಿಂದ
ಮೂರು ಗಿಡ ಐತೆ.
ಹ್ಞೂ.
ಮೂರನೇ ಜಮೀನು, ಅಂದರೆ ಮುನ್ನೂರು ಮೀಟ್ರು ಒಳಗಡೆ ಹೋಗಬೇಕು.
ಈ ಹುಣ್ಸೆ ಮರ ನಿಮ್ಮವ ಇವು?
ನಕಾಶೆ ರೋಡು ಆರೂವರೆ ಎಕರೆ ಬರುತ್ತೆ.
ಹ್ಞೂ. ಓ, ಇವು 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 ಇವು.
Pure red soil.
ಬೇರೆ ನಮ್ಮ
ಇದರಲ್ಲಿ ಎರಡು ಬೋರ್ ಇದೆ.
ಹ್ಞೂ
ನಮ್ಮ ಅಪ್ಪನ ತಂಗಿಯವ್ರದ್ದು ದೊಣ್ಣೆಗೆ ಅಡಿಕೆ ಗಿಡ ಹಾಕಿದ್ದಾರೆ ನೋಡಿ.
ಮೂರು ಇಂಚು ಮೂರು ಇಂಚ್ ನೀರು ಬರುತ್ತೆ.
ಮುರಿದಿರೋ
ಸುಮಾರು ಒಂದು ಇಪ್ಪತ್ತು ಹುಣಸೆ ಮರ ಇದ್ದಾವೆ. ಒಳ್ಳೆ ಚೆನ್ನಾಗಿದೆ ಮರಗಳೆಲ್ಲ.
ನೋಡಿ ಹಳ್ಳ
ಒಂದು ಐವತ್ತರವತ್ತು ಮಾವಿನ ಮರ ಇದೆ.
ಮುರಿದಿರೋದು ಇಲ್ಲೇ
ಫುಲ್ ತೋಟ.
ಹ್ಞೂ
ಒಂದು ಎರಡು ಎಕರೆ ಮೂರು ಎಕರೆ ಫ್ರೀ ಲ್ಯಾಂಡ್ ಇದೆ.
ಇದೆ
ಟೋಟಲ್ ಆರೂವರೆ ಎಕರೆ ಜಮೀನು ಬರುತ್ತೆ.
ಇದೆ ಹಳ್ಳ.
ಹ್ಞೂ
ರೆಡ್ ಸಾಯಿಲ್ ಇದು,
ಹಿಂಗೆ ಹೋಗ್ತಾ ನೀರು ನಮ್ಮ ಹೊಲ ಐತಿ ಇತ್ಲಾಗ.
ಹ್ಞೂ
pure red soil, general property, Reddys ಎಲ್ಲ ಫುಲ್ಲು ಹುಲ್ಲು ಬೆಳೆದಿದೆ ಅಷ್ಟೇ.
ಹ್ಞೂ ಹ್ಞೂ
ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ, ಕೆಂಪು ಮಣ್ಣು.
ಏನೊಂದು ಮಾಡಿದ್ರೆ ಹತ್ರ ಐತೆ ಟ್ರಾನ್ಸ್ಫಾರ್ಮ್ಗೆ.
ಹ್ಞೂ.
ಟಾರ್ ರೋಡಿಂದ ಮುನ್ನೂರು ಮೀಟ್ರ್ ಒಳಗಡೆ ಬರಬೇಕು. ಅದು ಮೇಯ್ನ್ ರೋಡ್, ಅದು ಮೇಯ್ನ್ ರೋಡಿಂದ ಒಳಗಡೆ ಬರಬೇಕು. ಫುಲ್ಲು ಆಲ್ರೆಡಿ ಫಸಲಿಗೆ ಬಂದಿದೆ ಮಾವಿನ ಮರಗಳೆಲ್ಲ. ಹುಣಸೆ ಮರ ತುಂಬ ದೊಡ್ಡವು.
ಅಂದರೆ ಅಲ್ಲೇ ನಿಂತಿದ್ದ.
ಎರಡು ಬೋರ್ ಇದ್ದಾವೆ.
ಹ್ಞೂ ಹ್ಞೂ.
ತುಂಬ ಅಂದರೆ ತುಂಬಾ ಚೆನ್ನಾಗೈತೆ.
ಅಂದಾಜು ಒಂದು ಒಂದೂವರೆ ಕಾಲು ಎಕರೆ,
ಒಂದು ಒಳ್ಳೆ ಪ್ರೈಸಲ್ಲಾಗುತ್ತೆ.
ಆಯ್ತು ಆಯ್ತು, ಎರಡು ಎಕರೆ ಐತೆ.
ನೀವು ಒಂದು ಮೂರು ಎಕರೆಯಲ್ಲಿ ಫುಲ್ಲು ಮಾವಿನ ಮರ ಮತ್ತು ಹುಣಸೆ
ಹ್ಞೂ ಹ್ಞೂ
ಕಾಲು ಒಂದೂವರೆ, ಆ ಕಡೆದು ಒಂದು ಐದು ಎಕರೆ.
ಮರ ಇದ್ದಾವೆ. ಇನ್ನು ಮೂರು ಎಕರೆ ಫ್ರೀ ಇದೆ. ಅದರಲ್ಲಿ ಬೇಕಾದರೆ ನೀವು ಏನು ಬೇಕಾದ್ರೂ ಬೆಳ್ಕೋಬೋದು. ಊರಿಗೆ ಹತ್ತಿರ ಇದೆ.
ಹ್ಞೂ.
ಇನ್ನೊಂದು ನಕಾಶೆ ರೋಡ್ಡು ಊರಿಂದನೇ ಬರುತ್ತೆ, ಅದೊಂದು ರೋಡ್ ಇದೆ ನೋಡ್ರಿ.
ಎರಡು ಬೋರು.
ಅಲ್ಲಿ ಬೋರ್ ಕಾಣುತ್ತಲ್ವಾ, ಇದರಲ್ಲಿ ಒಂದು ಮೂರು ಇಂಚ್ ನೀರು ಬರುತ್ತೆ.
ಹ್ಞೂ
ಇಲ್ಲಿಂದ ವೇದಾವತಿ ನದಿ ಜಸ್ಟ್ ಒಂದು ಎರಡು ಎರಡು ಕಾಲು ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ವಾಟರ್ ಸೋರ್ಸ್ ಏರಿಯಾ.
ಹ್ಞೂ
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಇವು ಆ ಕಡೆ
ನೀರು ಕೂಡ ತುಂಬಾ ಚೆನ್ನಾಗಿದೆ.
ಹ್ಞೂ
ಇದು
ಮಾವಿನ ಮರಗಳು ಆಲ್ರೆಡಿ ಫಸಲಿಗೆ ಬಂದವೆ,
ನಮ್ಮ
ಹ್ಞೂ ಹ್ಞೂ.
ಕೆಲವು ಚಿಕ್ಕವಿದ್ದಾವೆ.
ಅದೇ ಟಿ ಸಿ ನಿಮ್ಮದೇ ಸ್ವಂತ ಇದು?
ಹುಣಸೆ ಮರ ಎಲ್ಲ ಸುಮಾರು ಒಂದು ಎರಡು ಮೂರು ಲಕ್ಷದ ಮೇಲೆ
ಟ್ರಾನ್ಸ್ಫಾರ್ಮ್
ಹ್ಞೂ.
ಹೋಗುತ್ತೆ ಅನಿಸುತ್ತೆ.
ಬೇರೆ ಜಮೀನು
ಮಾವು ಕೂಡ ಇದೆ.
ಅದೇ ಅದೇ.
ಸಪ್ರೇಟ್ ಟಿ ಸಿ ಇದೆ ನೋಡಿ, ಅಲ್ಲಿ
ನಮ್ಮ ತಣ್ಣಂದು ಇದು
ಹ್ಞೂ
ಟಿ ಸಿ ಕೂಡ ಇದೆ.
ಅವನಿಗಿನ್ನ ದೊಡ್ಡ ಆಯ್ತು.
ನೀವು ಇದರಲ್ಲಿ ಇನ್ನೇನು ಇಲ್ಲ, ನೇರವಾಗಿ ಬಂದು ಒಂದು ಮನೆ ಕಟ್ಟಿ ಜೀವನ ಪ್ರಾರಂಭಿಸ್ಬೋದು.
ಆ ಕಡೆದು ನಮ್ಮ ಚಿಕ್ಕಪ್ಪನ ಮಕ್ಕಳು ಅಲ್ಲಿಗನ ಹುಣಸೆ ಮರ ಅದಾವಲ್ಲ, ಅಲ್ಲಿಗನ ನಮ್ಮದು ಇದು ಅಣ್ತಮ್ಮಗಳು ನಾಲ್ಕು ಜನ.
ಪ್ಲಸ್ ಮೈನ್ ರೋಡ್ಗೂ ಹತ್ರನೇ, ಬಸ್ ಸ್ಟ್ಯಾಂಡು ನಿಯರ್ ಆಗುತ್ತೆ.
ಹ್ಞೂ
ಎರಡು ರೋಡ್ ಇದೆ ಇದಕ್ಕೆ.
ಹ್ಞೂ
ಒಂದು ಊರಿಂದ ಬರ್ತಕ್ಕಂಥ ನಕಾಶೆ ರೋಡು, ಅದು ಅದರಲ್ಲಿ ಬಂದರೆ ನಿಮಗೆ ಒಂದು ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ, ಒಂದು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಇನ್ನು ಮೈನ್ ರೋಡಿಂದಲೇ ನಾವು ಶಾರ್ಟ್ಕಟ್ಟಿಗೆ ಹೋಗ್ತೀವಿ ಅಂದರೆ ಒಂದು ಮೂರು ಜಮೀನು ದಾಟಬೇಕು. ಒಂದು ಮುನ್ನೂರು ಮೀಟ್ರ್ ಐತೆ ರಸ್ತೆ, ಅದರಲ್ಲೇ ಬರ್ಬೋದು.
ಹ್ಞೂ ಹ್ಞೂ. ನೋಡಿ ನೋಡಿ ನೋಡಿ. ಹ್ಞೂ
ತುಂಬಾ ಚೆನ್ನಾಗಿದೆ ಪ್ರಾಪರ್ಟಿ.
ದಾರಿ ಇಲ್ಲ.
ಇದು ಮೈನ್ ಇಲ್ಲಿ ವಾಟ್ರ್ ಬೆಲ್ಟ್, ವೇದಾವತಿ ಬೆಲ್ಟಲ್ಲೇ ಬರೋದ್ರಿಂದ ಇದು ಒಳ್ಳೆ ವಾಟ್ರ್ ಇದೆ.
ನಾಲ್ಕು ರೋಡ್
ಹ್ಞೂ.
ಊರಿಗೂ ಊರಿಗೆ ತುಂಬ ಹತ್ತಿರ ಇದೆ.
ಹಗಲೆಲ್ಲ ಬರ್ತವೆ ಅಂತೇಳಿ.
Okay, thank you friends.
ಹಂಗೆ ಹೋಗ್ಬಿಡೋಣ ಬಿಡ್ರಿ.